Hi friends, welcome to my channel. ನಾನಿವತ್ತು avarekalu bandli rotti ಮಾಡ್ತಾಯಿದ್ದೀನಿ. ಅದಕ್ಕೀಗ ಫಸ್ಟ್ ನಾನು ಅವರೆಕಾಳಿಗೆ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಬೇಯಿಸೋಕ್ಕಿಡ್ತಾಯಿದ್ದೀನಿ. ಒಂದೆರಡು ವಿಷಲ್ ಕೂಗಲಿ, ಅವರೆಕಾಳು ಚೆನ್ನಾಗಿ ಬೇಯುತ್ತೆ. ನೀರು ನಿಮ್ಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ನಾನೊಂದು 2 ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಹರಳು ಉಪ್ಪು ಹಾಕೋತಾ ಇದ್ದೀನಿ. 2 ವಿಷಲ್ ಕೂಗಿಸಿ ಆಮೇಲೆ ನಾನು ಈ ಕಡೆ ಅಕ್ಕಿ ಹಿಟ್ಟು, ಕಾಯಿ ತುರಿ, ಈರುಳ್ಳಿ ಮತ್ತು ಶುಂಠಿ ಇದು ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಇವಿಷ್ಟು ತಗೋತಾ ಇದ್ದೀನಿ. ಅಕ್ಕಿ ಮಸಾಲೆ ಮತ್ತು ಅವರೆಕಾಳು ಹಾಕಿ ಮಾಡಿರೋ ರೊಟ್ಟಿ. ಇದಕ್ಕೆ ಫಸ್ಟ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿ, ಆಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ನಾನೊಂದು 5-6 ರೊಟ್ಟಿ ಆಗೋಷ್ಟಕ್ಕೆ ಹಾಕೋತಾ ಇದ್ದೀನಿ, ನೀವು ನೋಡ್ಕೊಂಡು ಹಾಕೊಳ್ಳಿ. ಶುಂಠಿದು ತುರಿ ಮತ್ತು ತೆಂಗಿನ ತುರಿ, ಜೀರಿಗೆ ಸ್ವಲ್ಪ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಅವರೆಕಾಳು ಸ್ವಲ್ಪ ಮಂದ ಆಗುತ್ತೆ ಅಂತ ಹಿಂಗು ಶುಂಠಿ ಹಾಕೊಂಡ್ರೆ ಹೊಟ್ಟೆಗೇನು ಮಂದ ಆಗಲ್ಲ. ಈಗ ಅವರೆಕಾಳು ಬೆಂದಿದೆ. ಆರಿದ ಮೇಲೆ ಅದಕ್ಕೆ ನೀರು ಸಹಿತ ಅವರೆಕಾಳು ಹಾಕೋತಾ ಇದ್ದೀನಿ. ಈಗ ಎಲ್ಲದನ್ನು ಮಿಕ್ಸ್ ಮಾಡಿ ಕಲಿಸ್ಕೋಬೇಕೀಗ. ನೀರು ಬೇಕಾದರೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳಿ. ನಾನು ಅವರೆಕಾಳು ಬೆಂದಿರೋ ನೀರನ್ನೇ ಸಾಕಾಯಿತು, ಅಷ್ಟೇ ಕಲಿಸ್ತಾ ಇದ್ದೀನಿ. ನೆಕ್ಸ್ಟು ಕಲಸಾಗಿದೆ ನೋಡಿ. ಆಮೇಲೆ ನಾನು ಎಲ್ಲ ತವದಲ್ಲಿ ಮಾಡ್ತಾರೆ, ನಾನು ಫಾರ್ ಚೇಂಜ್ ಬಾಣಲೀಲಿ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೇಲಿ, ನಮ್ಮ ಅತ್ತೆ ಮನೇಲಿ ಮಾಡ್ತಾರೆ. ಬಾಣಲಿಗೆಲ್ಲ ಫುಲ್ ಎಣ್ಣೆ ಸವರ್ಕೊಬೇಕು. ಆಮೇಲೆ ಹಿಟ್ಟು ತಗೊಂಡು ಇಲ್ಲೇ ತಟ್ಕೊಳ್ಳಿ. ಆಮೇಲೆ ಫುಲ್ ಸುತ್ತ ತುಂಬ ಚೆನ್ನಾಗಿ ಎಣ್ಣೆ ಹಾಕಬೇಕು, ಜಾಸ್ತಿ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಮಧ್ಯ ಮಧ್ಯ ತೂತು ಹಾಕಬೇಕು. ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಹಂಗೆ ಮಧ್ಯ ತೂತುಗಳು ಹಾಕಬೇಕು, ಮಾಡಬೇಕು. ಆಮೇಲೆ ಆ ತೂತ್ಗೆ ಎಣ್ಣೆ ಹಾಕಿ ಬಾಣಲಿನ ಮುಚ್ಚಿ ಬೇಯಿಸ್ಬೇಕು. ಒಂದೇ ಕಡೆ ಬೇಯಬೇಕಿದು, ಎರಡು ಕಡೆನೂ ಬೇಯಿಸೋಕ್ಕಾಗಲ್ಲ. ಅದಕ್ಕೆ ಒಂದೇ ಕಡೆ ಬೇಯಿಸೋದಕ್ಕೆ ತಟ್ಟೆ ಮುಚ್ಚಬೇಕು. ಈಗ ಎಣ್ಣೆ ಹಾಕ್ಬಿಟ್ಟು ಒಂದು 2, 3, 4 ನಿಮಿಷ ಆದಮೇಲೆ ಸ್ವಲ್ಪ ಎತ್ತಿ ನೋಡಿ, ಹೀಗೆ ಬೆಂದಿದೆ. ಇನ್ನೂ ಕ್ರಿಸ್ಪಿ ಬೇಕಾದ್ರೆ ಹಾಕಿ ಬೇಯಿಸ್ಕೊಳ್ಳಿ. ನಾನು ನೋಡಿ ಇಲ್ಲಿ ಈಗ ತೆಗ್ದಿದ್ದೀನಿ, ಹಿಂಗಾಗಿದೆ. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದು ಸತಿ ನೀವು. ತವಾದಲ್ಲಿ ಮಾಡೋದಕ್ಕಿಂತ ಇದು ಇನ್ನೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಟೇಸ್ಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ friends. Okay, keep watching. Thank you, bye.